ಪುಷ್ಕರ್ ಸರ್ಗೂ ಪ್ರತಿಯೊಬ್ಬರಿಗೂ ನಾನು ವಿಕ್ಕಿ ಗೊತ್ತಾಯ್ತು ನನ್ನ ಹೆಸರು ಹೇಳ್ತೀನಿ, ವಿಕ್ಕಿ ಸಂತು ಪ್ರತಿಯೊಬ್ಬರಿಗೂ ನಮಸ್ಕಾರ. ಇನ್ನೊಬ್ರಿಗೆ ಹೇಳಿದ್ದೀನಿ, ಈಗ 5 ನಿಮಿಷದಿಂದ ಹೇಳಿದೆ, ಅವರು ಇನ್ನೊಂದು ಅರ್ಧ ಗಂಟೆ ಟೈಮ್ ಕೊಟ್ಟರೆ ಬರ್ತೀನಿ ಅಂದರು. ಎಲ್ರಿಗೂ ತುಂಬ ಧನ್ಯವಾದಗಳು. ಅಂದರೆ ಅಫ್ಕೋರ್ಸ್ ಸಿನಿಮಾ ಅಪ್ಲೋಡ್ಗೆ ಹೋಗ್ಬೇಕಾಯ್ತು, ಟ್ರೈಲರ್ ರೆಡಿ ಆಗಬೇಕಾಯ್ತು, ಇವೆರಡು ಕಾರಣಗಳಿಂದ ಫೋನ್ ಎತ್ಕೊಳ್ತಿದ್ದೆ ಕಾಲ್ ಮಾಡೋಣ ಅಂತ. ಸ್ಟುಡಿಯೋದಲ್ಲಿ ಇದ್ದಿದ್ರಿಂದ ಸಿಗ್ನಲ್ ಹೋಗ್ತಿಲ್ವೇನೋ, ಮತ್ತೆ ಇಟ್ಕೊಂಡು ಇಟ್ಕೊಂಡು ಎಲ್ಲ ಅಪ್ಲೋಡ್ ಆದಮೇಲೆ ಸೊ ಹೇಳಿದ್ದೆ. ಸೊ ಬಂದಿದ್ರೆ,
ಅಲ್ಲ, ಆ ಪ್ರೊಸೆಸ್ ಅಲ್ಲಿ ನಾನು ಇದ್ದೆ, ನಂಗೂ ಗೊತ್ತು ಕತೆ.
ಬಟ್ ಯಾಕೆ ಇವ್ರನ್ನೇ ಚೂಸ್ ಮಾಡಿದೆ ಅಂತ ಹೇಳ್ತೀನಿ ನಾನು. ಏಪ್ರಿಲ್ 5 ನಮ್ದು ರಿಲೀಸ್. ಏಪ್ರಿಲ್ 5 AvatarPurusha 2 Trishanku Payana release. April 12 Prem sir ಎಷ್ಟು ಫ್ರೆಂಡ್ಸ್ ಮಾಡಿರೋ Appa I love you release. So April 19 Praveen Tej sir ಮತ್ತು ಆಶಿಕಾ ಮೇಡಮ್ ಮಾಡಿರೋ O2 release ಆಕ್ಸಿಜನ್ನು. ಮತ್ತು ಅದಾದಮೇಲೆ ರಿಷಿ ಸರ್ ಬಂದಿದ್ದಾರೆ, ಮತ್ತು ಆ ಡೈರೆಕ್ಟರ್ ವಿಕ್ಕಿನೂ ಬಂದಿದ್ದಾರೆ, ಅವ್ರು ನಮ್ಮ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ರು. ಸೊ ರಾಮನ ಅವತಾರ ರಿಲೀಸು, ಅದಾದ್ಮೇಲೆ ಕಾಲಪತ್ರ ರಿಲೀಸು, ಆಮೇಲೆ ಪಪ್ಪಿಲ ಹಿಂದಿ ಮೂವಿ ಮಾಡ್ತಾ ಇದ್ದಾನೆ ಸಂತು, ಅದ್ರ ಪ್ರೆಸ್ ಮೀಟ್ ಕನ್ನಡದಲ್ಲಿ ಮಾಡಿಲ್ಲ. ಸೊ ಇವೆಲ್ಲ ಕವರ್ ಅಪ್ ಮಾಡೋಣ ಅಂತ ಇವ್ರನ್ನ ಕರೆದಿದ್ದೆ.
ಎಷ್ಟು ಒಳ್ಳೆಯವ್ರು ಸರ್ ನೀವು, ಎಷ್ಟು ಒಳ್ಳೆಯವ್ರು ಸರ್. ನಿಮ್ ಥರದ ನಿರ್ದೇಶಕರು ಬೇಕು ಸರ್ ಇಂಡಸ್ಟ್ರಿ. ತುಂಬಾ ಒಳ್ಳೆಯವ್ರು ನೀವು.
ಅಂದ್ರೆ ನಾನು ಅದು ಪುಷ್ಕರ್ ಸರ್ ಲಾಸ್ಟ್ ಇದ್ರಲ್ಲಿ ಹೇಳಿದ್ರು, ಪುಷ್ಕರ್ ಸರ್ ಅದು ಮಾಡಿದ್ರು.
ಅದು ಹೇಳಾಯ್ತು ಲಾಸ್ಟ್ ಇವೆಂಟ್ ಅಲ್ಲಿ ಕ್ರಾಸ್ ಪ್ರಮೋಷನ್ ಆಯ್ತು, ಅದಕ್ಕೆ ಇಲ್ಲಿ ಹೇಳಿಲ್ಲ.
ಪುಷ್ಕರ್ ಸರ್ ಆ ಮೂವಿ ನೋಡಿಲ್ಲ ಗೊತ್ತಾ? ಯಾಕಂದ್ರೆ ಅವರು ಬೇರೆದ್ ಮಾಡುವಂತಾರೆ. ಆಕ್ಚುಲಿ ಒಂದು ಸರಳ ಪ್ರೇಮ ಕಥೆ ನೋಡಿದವರೆಲ್ಲ AvatarPurusha ನೋಡ್ತಾರೆ. ಆ ಮೂವಿಲಿ 3 ನಿಮಿಷ ಕಂಟೆಂಟ್ ಇದೆ ಅವತಾರ ಪುರುಷದು, ಅದು ಗೊತ್ತಿಲ್ಲ ಅವ್ರಿಗೆ. So
branding, promotion, marketing Suni ಸರ್ನ ನೋಡ್ ಕಲ್ತ್ಕೋಬೇಕು.
ಮೋಹನ್ ಫಿಲಮ್ಸ್ ಅವರು ಅಂದ್ರೆ ಎಲ್ಲಾರ್ದು ನಾವು ಅವತ್ತಿಂದ ಹೇಳ್ಕೊಂಡ್ ಬಂದಿದೀವಿ, ಅಂದ್ರೆ ಈಗ ಮನೆಯವ್ರು ಆಗಿದ್ದೇವೆ ನಾವು. ಸೊ thanks ಹೇಳೋದು ಅವೆಲ್ಲ ಮುಗ್ದೋಗಿದೆ, ಎಲ್ಲಾನು ಲಾಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಾಗಿದೆ. ಏಪ್ರಿಲ್ 5ಕ್ಕೆ ಬರ್ತಾ ಇದೀವಿ. ಅಫ್ಕೋರ್ಸ್ ತುಂಬಾ ಸಿಂಪಲ್ ಆಗಿ ಹೇಳ್ತೀನಿ, ಪುಷ್ಕರ್ ಸರ್ ಈ ಮಾತು ಇಷ್ಟ ಆಗಲ್ಲ, ಬಟ್ ನಾನು ಇದನ್ನೇ ಹೇಳಕ್ಕೆ ರೆಡಿ ಇರೋದು. ಪಾರ್ಟ್ 1 ಥಿಯೇಟ್ರಲ್ಲಿ ಒಂದು 2-2.5 ಕೋಟಿ ಶೇರು, ಅಥವಾ ಅಮೆಜಾನ್ನಲ್ಲಿ 1.5 ಕೋಟಿ ಅಷ್ಟು, ಮತ್ತೆ ಸುವರ್ಣದಲ್ಲಿ ಒಂದು 6 ಬಂದಿತ್ತು ಒಂದು ಟೈಮ್ TRP, ಅದೇ ರೀತಿ ಮತ್ತೆ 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 ಪ್ಲೇ ಆಗಿದೆ. ಸೊ ಅಷ್ಟು ನೋಡಿದ್ದು ಒಂದು 7ರಿಂದ 9 ಕೋಟಿಯ ಶೇರು ಬರಬೇಕು, ಅಷ್ಟು ಜನ ಥಿಯೇಟರ್ಗೆ ವಿಸಿಟ್ ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ. ಬಟ್ ಹೋಪ್ಸ್ ಇದೆ. ತುಂಬ ಜನ ನಮ್ಗೆ ಆಗ್ತಿರ್ತಾರೆ, ಗುರು ಏಪ್ರಿಲ್ 5 ರಿಲೀಸು ಪ್ರಮೋಷನ್ ಮಾಡ್ತಿಲ್ಲ, ಪ್ರಮೋಷನ್ ಮಾಡ್ತಿಲ್ಲ ಅಂತ. ಅವ್ನು ಆಲ್ರೆಡಿ ಏಪ್ರಿಲ್ 5 ರಿಲೀಸು ಪ್ರಮೋಷನ್ ಮಾಡ್ತಿಲ್ಲ ಅಂತಿರ್ತಾನೆ. ನಾನು ಅವ್ನಿಗೆ ಏನು ಪ್ರಮೋಷನ್ ಮಾಡೋಕೆ, ಅವ್ನಿಗೆ ಗೊತ್ತಲ್ವಾ ಏಪ್ರಿಲ್ 5 ರಿಲೀಸ್ ಅಂತ. ಪ್ರಮೋಷನ್ ನಾವು ಯಾರಿಗೆ ಮಾಡ್ತಿಲ್ಲ ಅಂದ್ರೆ ಅವ್ನಿಗೆ ರೀಚ್ ಆಗ್ತಿರಲ್ಲ, ಅವ್ನಿಗೆ AvatarPurusha ಅನ್ನೋದು ಗೊತ್ತಿರಲ್ಲ, ಅವನ್ನೋಗಿ ಹುಡಿಕೊಂಡು ಮಾಡಬೇಕು. ಬಟ್ ಇವತ್ತಿನ ಸ್ಥಿತಿಲಿ ತುಂಬಾ ಕಷ್ಟ ಇದೆ. ಅಂದ್ರೆ ಸಿನಿಮಾಟಿಕ್ ರಿಸಲ್ಟ್ ರಿಟರ್ನ್ಸ್ ಮತ್ತೆ ಪ್ರಮೋಷನ್. ನಿಮಗೆ ಒಂದು ಸಿನಿಮಾ ನಾರ್ಮಲ್ ಆಡಿಯನ್ಸ್ಗೂ ಗೊತ್ತಾಗಬೇಕು ಅಂದ್ರೆ 1 CR ಬೇಕೇ ಬೇಕು ಒಂದು ಫಿಲಮ್ ಪ್ರಮೋಷನ್ಗೆ. ಸೊ ಅಷ್ಟನ್ನೇ ರಿಟರ್ನ್ ಮಾಡೋದು ಹೊಸಬ್ರು ಮೂವಿಗಳಿಗೆ ತುಂಬಾ ಕಷ್ಟ ಆಗುತ್ತೆ. ಬಟ್ ನಮ್ಮ ಮೂವಿಗೆ ಏನಕ್ಕೆ ನಾವು ಅಂದ್ರೆ ಆಫ್ಟರ್ ರಿಲೀಸ್ ಪ್ರಮೋಷನ್ ಅಂತ ಪ್ಲಾನ್ ಮಾಡ್ಕೊಂಡು, ಯಾಕೆಂದ್ರೆ ರಿಸಲ್ಟ್ ಇಟ್ಕೊಂಡು ಪ್ರಮೋಟ್ ಮಾಡೋಣ ಅನ್ನೋದು ನಮ್ಮ ಮೇನ್ ಇಂಟೆನ್ಷನ್. ಪಾರ್ಟ್ 1 ನೋಡಿರೋನು ಆಲ್ರೆಡಿ ತುಂಬಾ ಜನ ನಮಗೆ ಕೇಳಿದ್ದಾರೆ ಪಾರ್ಟ್ 2 ನೋಡ್ಬೇಕು, ಪಾರ್ಟ್ 2 ನೋಡ್ಬೇಕು ಅಂತ. ಸೊ ನಾವು ಪಾರ್ಟ್ 2 ಬರ್ತಿದೀವಿ ಅಂತ ಅಷ್ಟೇ ನಾವು ಹೇಳ್ತಿರೋದು. ಸೊ ಪಾರ್ಟ್ 2 ಬಂದು ನೋಡಿದ್ಮೇಲೆ ಆ ರಿಸಲ್ಟ್ ಇಟ್ಕೊಂಡು ಪ್ರಮೋಷನ್ ಮಾಡೋಣ ಅನ್ನೋದು ಒಂದು.